Hi friends, welcome back to my channel. ಇವತ್ತು ಬ್ರೇಕ್ಫಾಸ್ಟ್ ಲಂಚ್ ಬಾಕ್ಸಿಗೆ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಒಮ್ಮೆ ಮಾಡಿ ರಿಯಲಿ ಫ್ರೆಂಡ್ಸ್, ಫುಲ್ ಬಾಕ್ಸ್ ತಿಂದು ಖಾಲಿ ಮಾಡಿಕೊಂಡು ಇದೇ ರೀತಿ ಮಾಡುವಂತ ಹೇಳೇ ಹೇಳ್ತಾರೆ. ಎಲ್ರಿಗೂ ಇಷ್ಟ ಆಗುತ್ತೆ. ವಿಟಮಿನ್ ಡಿ ಹೇರಳವಾಗಿರುತ್ತೆ ಮಶ್ರೂಮ್. ಹಾಗಾಗಿ ಇವತ್ತು ನಾನು ಮಶ್ರೂಮ್ ಪಲಾವ್ ಮತ್ತು ಇದರಲ್ಲಿ ಸ್ವಲ್ಪ ಪುದೀನ ಜಾಸ್ತಿ ಹಾಕಿಬಿಟ್ಟು ಪುದೀನ ಮಶ್ರೂಮ್ ಪಲಾವ್ ಅಂತ ಹೇಳ್ಬೋದು. ಪುದೀನ ಕೂಡ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈ ರೀತಿ ಬ್ರೇಕ್ಫಾಸ್ಟಿಗೂ ಮಾಡಿ ಹಾಗೆ ಲಂಚ್ ಬಾಕ್ಸಿಗೂ ಮಾಡಿ ಅಂತ ಹೇಳ್ತಾ ನಾನು ಬೆಳಗ್ಗೆ ಮಕ್ಕಳಿಗೆ ಬ್ರೇಕ್ಫಾಸ್ಟಿಗೆ ಕೊಟ್ಟೆ, ಹಾಗೆ ಲಂಚ್ ಬಾಕ್ಸಿಗೆ ಕೊಟ್ಟೆ. ಮತ್ತು ಹಸ್ಬೆಂಡಿಗೂ ಕೂಡ ಈ ರೆಸಿಪಿ ತುಂಬಾ ಇಷ್ಟ ಆಯಿತು. ಈ ಪಲಾವ್ ಮಶ್ರೂಮ್ದು ನನಗೂ ಅಷ್ಟೇ ತುಂಬ ಇಷ್ಟ ಆಯಿತು. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ತುಂಬ ಬೇಗ ಆಗುತ್ತೆ. ದಿನ ತರಕಾರಿ ಹಾಕಿ ನೀವು ಮಾಡ್ತಾ ಇರ್ತೀರ, ಸ್ವಲ್ಪ ಡಿಫ್ರೆಂಟಾಗೂ ಕೂಡ ಮಾಡಿದರೆ ಏನಾಗುತ್ತೆ, ಮಕ್ಕಳು ಕೂಡ ಸ್ವಲ್ಪ ಚೇಂಜಸ್ ಆಗುತ್ತೆ ಮತ್ತು ರುಚಿ ಕೂಡ ಸ್ವಲ್ಪ ನಮ್ಗೆ ಚೇಂಜಸ್ ಆಗ್ತಾ ಇರುತ್ತೆ. ಇಲ್ಲಿ ನಾನು ಕುಕ್ಕರ್ ಇಟ್ಕೊಂಡಿದ್ದೀನಿ, ಗ್ಯಾಸ್ ಫ್ಲೇಮನ್ನೆಲ್ಲ ಆನ್ ಮಾಡಿಲ್ಲ. ಇಲ್ಲಿ ಮಶ್ರೂಮ್ ತೊಗೊಂಡಿದ್ದೀನಿ ನೋಡಿ, ನೋಡ್ತಾ ಇರ್ಬೋದು. ಇಷ್ಟೆಲ್ಲ ಮಶ್ರೂಮ್ ತೊಗೊಂಡ್ಬಿಟ್ಟು ಮೊದಲು ಇದನ್ನು ನೀಟಾಗಿ ತೊಳ್ಕೊಬೇಕಾಗತ್ತೆ. ಒಂದು ಎರಡರಿಂದ ಮೂರು ಟೈಮ್ ನೀಟಾಗಿ ತೊಳೆದ್ಬಿಟ್ಟು ಸ್ವಲ್ಪ ನೀರಲ್ಲಿ ಹಾಕಿ ನಾನು ಸೈಡಲ್ಲಿ ಇಟ್ಟಿರ್ತೀನಿ. ಈಗ ಇಲ್ಲಿ ಕುಕ್ಕರನ್ನು ಅಂದರೆ ನಾನು ಗ್ಯಾಸ್ ಫ್ಲೇಮನ್ನು ಆನ್ ಮಾಡಿ ಕುಕ್ಕರ್ ಸ್ವಲ್ಪ ಸಿಮ್ಮಲ್ಲೇ ಇಟ್ಟಿರ್ತೀನಿ, ಗ್ಯಾಸ್ ಫ್ಲೇಮನ್ನು ಸ್ವಲ್ಪ ಬಿಸಿ ಆಗಲಿ ಇದು ಅಂತ. ಈಗ ಇಲ್ಲಿ ಒಂದು ದೊಡ್ಡ ಗಾತ್ರದ ಈರುಳ್ಳಿ ಕೂಡ ತೊಗೊಂಡಿದ್ದೀನಿ. ಈರುಳ್ಳಿ ಸಿಪ್ಪೆ ಎಲ್ಲ ತೆಗೆದು ಅದನ್ನು ಅಷ್ಟೇ ಎಲ್ಲ ತರಕಾರಿ ಆಗಲಿ ಸೊಪ್ಪು ಏನೇ ಯೂಸ್ ಮಾಡಿ ನೀಟಾಗಿ ತೊಳ್ಕೊಳ್ಳಿ. ಈಗ ಈರುಳ್ಳಿನ ನಾನು ತೊಳೆದ್ಬಿಟ್ಟು ಹೆಚ್ಕೊಂಡು ಸೈಡ್ ಇಟ್ಕೊಂಡಿದ್ದೀನಿ. ಮಶ್ರೂಮ್ ನೋಡಿ ನಾನು ಸ್ವಲ್ಪ ತೊಳೆದು ಸೈಡಲ್ಲಿ ನೀರು ಹಾಕಿಟ್ಟಿದ್ದೆ ನೋಡಿ, ಈ ರೀತಿಯಾಗಿ ನೀಟಾಗಿ ತೊಳ್ಕೊಬೇಕು. ಈಗ ಇದನ್ನು ಈ ರೀತಿಯಾಗಿ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಈ ರೀತಿಯಾಗಿ ಕಟ್ ಮಾಡ್ಕೊಳ್ಳಿ. ತುಂಬ ತೆಳು ಬೇಡ, ಅಂದರೆ ತುಂಬ ಸಣ್ಣಗೆಲ್ಲ ಕಟ್ ಮಾಡ್ಕೋಬೇಡಿ, ಒಂದು ಮೀಡಿಯಮ್ ಈ ರೀತಿ ಪಲಾವ್ ಮಾಡಲಿಕ್ಕೆ ಚೆನ್ನಾಗಾಗುತ್ತೆ. ಸೊ ಇದನ್ನೆಲ್ಲ ಮಶ್ರೂಮ್ನೆಲ್ಲ ಕಟ್ ಮಾಡಿ ನಾನು ಸೈಡ್ ಇಟ್ಕೊಂಡಿರ್ತೀನಿ. ನಾನು ಕುಕ್ಕರಲ್ಲಿ ಸ್ವಲ್ಪ ಎಣ್ಣೆ ಕೂಡ ಹಾಕ್ಕೊಂಡಿದ್ದೀನಿ, ಎಣ್ಣೆ ನೋಡಿಕೊಂಡು ಹಾಕ್ಕೊಳ್ಳಿ. ಐದರಿಂದ ಆರು ಟೀ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಇಲ್ಲಿ ಲವಂಗ ಮತ್ತು ಚಕ್ಕೆ, ಆಮೇಲೆ ಬಡೆ ಸೊಪ್ಪು, ಕಾಳು ಮೆಣಸು, ಜೀರಿಗೆ, ಆಮೇಲೆ ಜಾಪತ್ರೆ, ಸ್ಟಾರ್ ಹೂ, ಇದನ್ನೆಲ್ಲ ಮತ್ತು ಪಲಾವ್ ಎಲೆ ಇದೇನಿದೆ ಡ್ರೈ ಐಟಮು ಅದನ್ನೆಲ್ಲ ಹಾಕ್ಕೊಳ್ಳಿ. ಹಾಕ್ಕೊಂಡು ಅದನ್ನು ಒಂದು ತರ್ಟಿ ಸೆಕೆಂಡ್ ಫ್ರೈ ಮಾಡ್ಕೊಂಡ್ಮೇಲೆ ಈರುಳ್ಳಿ ಹೆಚ್ಚಿಟ್ಕೊಂಡಿದ್ನಲ್ಲ ಅದನ್ನು ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಹೆಚ್ಚಿರೋಂಥ ಒಂದು ದೊಡ್ಡ ಗಾತ್ರದ ಟೊಮೆಟೊ ಅದನ್ನು ಕೂಡ ಹಾಕ್ಕೊಂಡು ಅದು ಸ್ವಲ್ಪ ಮೆತ್ತಗಾದ ಮೇಲೆ ಅದನ್ನು ಒಂದು ತರ್ಟಿ ಸೆಕೆಂಡ್ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಂತರ ಇಲ್ಲಿ ಹೆಚ್ಚಿರುವಂತಹ ಮಶ್ರೂಮ್ ಅಣಬೆ ಇರುತ್ತಲ್ವ, ಅದನ್ನು ಹಾಕ್ಕೊಂಡು ಅದೇ ಆ ಎಣ್ಣೆಯಲ್ಲಿ ಚೆನ್ನಾಗಿ ಒಂದು ಐದು ನಿಮಿಷ ಅದನ್ನು ಫ್ರೈ ಮಾಡ್ಕೋಬೇಕಂದ್ರೆ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಅರಿಶಿಣ, ರುಚಿಗೆ ತಕ್ಕಷ್ಟು ಉಪ್ಪು ಇದನ್ನು ಹಾಕ್ಕೊಂಡು ಸ್ವಲ್ಪ ಒಂದು ಲೋ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಮಿಕ್ಸ್ ಮಾಡಿಕೊಂಡು ಹಾಗೆ ಬಿಡೋಣ. ಈಗ ಇದಕ್ಕೆ ಒಂದು ಮಸಾಲೆನ ರೆಡಿ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ಮಿಕ್ಸಿ ಜಾರಲ್ಲಿ ಒಂದು ಎರಡು ಇಂಚಷ್ಟು ಶುಂಠಿ, ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಬೆಳ್ಳುಳ್ಳಿ, ಒಂದು ಈರುಳ್ಳಿ, ಹಾಗೆ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಕೊತ್ತಂಬರಿ ಸೊಪ್ಪು, Pudina mushroom pulao ಅಂತ ಹೇಳಿದೆ, ಹಾಗಾಗಿ ಪುದೀನಾನ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ಹಾಕ್ಕೋಬೇಕು. ನೋಡ್ತಾ ಇದ್ರಲ್ಲ ಎಷ್ಟೆಲ್ಲ ಪುದೀನ ಇದೆ ಅಲ್ವಾ? ಸೊ ಹಾಗಾಗಿ ಆದಷ್ಟು ಜಾಸ್ತಿನೇ ಪುದೀನ ಹಾಕ್ಕೊಳ್ಳಿ. ನೀಟಾಗಿ ತೊಳೆದು ನಾನು ನೀರಲ್ಲಿ ಈ ಥರ ಹಾಕಿಟ್ಟಿದ್ದೆ. ಎಲ್ಲ ಪುದೀನ ಇದರಲ್ಲಿ ಹಾಕ್ಕೊಂಡಿದ್ದೀನಿ. ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ ಹಾಕ್ಕೋಬೇಕು. ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಪೇಸ್ಟ್ ಮಾಡ್ಕೋಬೇಕು, ರುಬ್ಕೋಬೇಕು. ನೋಡಿದ್ರಲ್ಲ, ಅಂದರೆ ಸೈಡಲ್ಲಿ ಆ ಮಶ್ರೂಮ್ ಕೂಡ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಹೀರ್ಕೊಂಡಿರುತ್ತೆ, ಚೆನ್ನಾಗಿ ತಿನ್ನುವಾಗ ರುಚಿ ಇರುತ್ತೆ. ಅಷ್ಟರಲ್ಲಿ ನಾವು ಈ ಮಸಾಲೆನ ಮಾಡಿಕೊಂಡ್ರೆ ಆಯಿತು. ಈಗ ರುಬ್ಬಿರೋದನ್ನು ನಾನು ಈಗ ಇದರಲ್ಲಿ ಹಾಕ್ಕೋಬೇಕು. ನೋಡಿ, ಹೇಳಿದ್ನಲ್ಲ ಸ್ವಲ್ಪ ಎಲ್ಲ ಚೆನ್ನಾಗಿ ಅದು ಹೀರ್ಕೊಂಡಿರುತ್ತೆ, ರುಚಿ ಇರುತ್ತೆ ಅಂತ ಈ ರೀತಿಯಾಗಿ ಬರಬೇಕು. ರುಬ್ಬಿರೋದನ್ನು ಈಗ ಇದರಲ್ಲಿ ಹಾಕ್ಕೊಂಡು ಇದು ಅಷ್ಟೇ ಒಂದು ಎರಡು ಮೂರು ನಿಮಿಷ ಚೆನ್ನಾಗಿ ಆ ಎಣ್ಣೆಯಲ್ಲಿ ಅದು ಮಿಕ್ಸ್ ಆಗಬೇಕು. ಸ್ಮಾಲ್ ಕಪ್ಪಲ್ಲಿ ಒಂದು ಕಪ್ಪಷ್ಟು ಕರ್ಡ್ ಮೊಸರು, ಅಂದರೆ ಒಂದು ಐದರಿಂದ ಆರು ಟೀ ಸ್ಪೂನಷ್ಟು ಕರ್ಡ್ ಇದೆ ಇದು ಮೊಸರು ಹಾಕ್ಕೊಂಡು ಇದನ್ನು ಅಷ್ಟೇ ಮಿಕ್ಸ್ ಮಾಡ್ಕೋಬೇಕು. ಮೊಸರು ಹಾಕುವಾಗ ಸಿಮ್ಮಲ್ಲೇ ಇಟ್ಕೊಂಡ್ಬಿಟ್ಟು ಹಾಕ್ಕೊಳ್ಳಿ, ಯಾಕಂದರೆ ಸ್ವಲ್ಪ ಅದು ಒಡೆದೋಗುತ್ತಲ್ವ, ಹಾಗಾಗಿ ಸಿಮ್ಮಲ್ಲಿ ಇಟ್ಕೊಂಡ್ಬಿಟ್ಟು ಹಾಕ್ಕೊಂಡು ನಂತರ ಮೀಡಿಯಮ್ ಅಥವಾ ಹೈ ಫ್ಲೇಮಲ್ಲಿ ಮಾಡ್ಕೋಬೇಕು. ನೋಡಿ, ಈ ರೀತಿ ಕುದಿ ಬರೋ ಟೈಮಲ್ಲಿ ಎಲ್ಲ ಮಿಕ್ಸ್ ಮಾಡ್ಕೊಂಡ ನಂತರ ಈಗ ಎರಡು ಗ್ಲಾಸಷ್ಟು ನಾನು ಅಕ್ಕಿನ ಮೊದಲೇ ತೊಳೆದು ಇಟ್ಟಿದ್ದೆ ನಾನು. ಈಗ ತೊಳೆದು ಇಟ್ಟಿರೋಂಥ ಅಕ್ಕಿನ ಇದರಲ್ಲಿ ಹಾಕ್ಕೋಬೇಕು, ನಿಧಾನಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಈಗ ಎರಡು ಗ್ಲಾಸಷ್ಟು ಅಕ್ಕಿ ಇದೆ ಇದು. ಇದಕ್ಕೆ ನಾನು ಒಂದು ನಾಲ್ಕು ಗ್ಲಾಸಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಒಂದು ನಿಧಾನಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡ ನಂತರ ಉಪ್ಪೇನಾದರೂ ಕಡಿಮೆ ಅನಿಸಿದರೆ ನೀವು ಲಾಸ್ಟಲ್ಲಿ ಚೆಕ್ ಮಾಡ್ಕೋಬೋದು. ಇಲ್ಲಿ ಉಪ್ಪು ಕಮ್ಮಿ ಅನ್ನಿಸ್ತು, ಹಾಗಾಗಿ ಸ್ವಲ್ಪ ಉಪ್ಪು, ಒಂದು ಟೀ ಸ್ಪೂನಷ್ಟು ಗರಂ ಮಸಾಲ, ಎರಡು ಟೀ ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ಳಿ. ಲಾಸ್ಟಲ್ಲಿ ಹಾಕ್ಕೊಂಡು ಮಿಕ್ಸ್ ಮಾಡಿ ನಂತರ ಈ ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಬೇಕಾಗತ್ತೆ. ನೋಡಿ, ಈ ರೀತಿಯಾಗಿ ಬರಬೇಕು. ಕಲರ್ ತುಂಬ ಚೆನ್ನಾಗಿ ಬಂದಿದೆ, ಪುದೀನ ಫ್ಲೇವರ್ ಅಂತೂ ಸೂಪರಾಗಿದೆ. ಸೊ ಈಗ ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿ ಮೀಡಿಯಮ್ ಫ್ಲೇಮಲ್ಲಿ ಮೂರು ವಿಸಲ್ ಮಾಡಿಕೊಂಡ್ರೆ ಸಾಕಾಗತ್ತೆ. ಸೊ ಈಗ ಇದಕ್ಕೆ ನೀವು ಬೇಕಾದರೆ ಮೊಸರು ಬಜ್ಜಿ, ರಾಯ್ತ ಏನಾದರೂ ಮಾಡ್ಕೋಬೋದು. ಹೆಚ್ಚಾಗಿ ಮಕ್ಕಳು ಬೇಡ ಅಂತ ಹೇಳಿದ್ದಕ್ಕೆ ನಾನು ಇವತ್ತು ಮೊಸರು ಬಜ್ಜಿ ಏನು ಮಾಡಿಲ್ಲ, ಜಸ್ಟ್ ಈ ಪಲಾವೇ ಸಾಕು ಅಂದರು. ಯಾಕಂದರೆ ತುಂಬ ರುಚಿಯಾಗಿರುತ್ತೆ. ನೋಡಿ, ಇದು ಮೂರು ವಿಸಲ್ ಆಗಿ ಒಂದು ಐದು ನಿಮಿಷ ಬಿಟ್ಟು ನಾನು ಕುಕ್ಕರ್ ಲಿಡ್ಡನ್ನು ಓಪನ್ ಮಾಡಿದೆ. ಆ ಕುಕ್ಕರ್ ಲಿಡ್ ಓಪನ್ ಮಾಡಿದ ತಕ್ಷಣ ಎಂಥ ಚೆನ್ನಾಗಿ ಪರಿಮಳ ಬರುತ್ತೆ ಅಂದರೆ ಮನೆ ತುಂಬ ಘಮ ಘಮ ಪರಿಮಳ, ಪುದೀನ ಫ್ಲೇವರ್, ಆಹಾ ತುಂಬ ಚೆನ್ನಾಗಿದೆ. ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗಾಗಿ ಮಿಸ್ ಮಾಡದೆ ನೀವು ಮಾಡಿ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದು ನೋಡಿ, ಈಗ ಈ ಪಲಾವ್ ರೆಡಿ ಆಯಿತು. Pudina mushroom pulao ರೆಡಿ ಆಯಿತು. ಇದನ್ನು ನಾನೀಗ ಬ್ರೇಕ್ಫಾಸ್ಟಿಗೆ ಕೊಟ್ಟೆ ಮಕ್ಕಳಿಗೆ, ಹಾಗೆ ಲಂಚ್ ಬಾಕ್ಸಿಗೆ ಕೂಡ ನಾನು ಈ ರೀತಿ ಕೊಟ್ಟೆ. ಸೊ ಮಕ್ಕಳು ತುಂಬ ಖುಷಿಪಟ್ಟು ನಾನು ಕೇಳಿದೆ ಹೇಗಿತ್ತು ಅಂತ, ತುಂಬ ಚೆನ್ನಾಗಿದೆ, ಇದೇ ರೀತಿ ಮಾಡು ಅಂತ ಕೂಡ ಹೇಳ್ತಾರೆ. ಪಲಾವ್ ಅಂದರೆ ಅವ್ರಿಗೆ ತುಂಬ ಇಷ್ಟ ಆಗುತ್ತೆ. ಅದರಲ್ಲಿ ಪುದೀನ ಫ್ಲೇವರ್ ಪಲಾವ್ ಅಂದರೆ ತುಂಬಾ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ಏನಂತೀರಾ? ಹಾಗಾಗಿ ನೀವು ಮಿಸ್ ಮಾಡದೆ ಈ ರೀತಿ ಲಂಚ್ ಬಾಕ್ಸಿಗೆ ಮತ್ತು ಬ್ರೇಕ್ಫಾಸ್ಟಿಗೆ ಮತ್ತು ಎನಿ ಟೈಮ್ ಯಾರಾದರೂ ಗೆಸ್ಟ್ ಬಂದರೆ ಏನಾದರೂ ಡಿಫ್ರೆಂಟ್ ಮಾಡಬೇಕಂದ್ರೂ ಕೂಡ ನೀವು ಇದನ್ನು ಮಾಡ್ಬೋದು. ಸೊ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ. ನನ್ನ ಫೇಸ್ಬುಕ್ ಪೇಜ್ ಕೂಡ ಫಾಲೋ ಮಾಡಿ. ನೋಡಿ, ಬೆಳಗ್ಗೆ ನಾನು ಬ್ರೇಕ್ಫಾಸ್ಟಿಗೆ ಈ ಪಲಾವ್ ತಿಂದೆ, ಈ ಮಶ್ರೂಮ್ ಪಲಾವ್ ನನಗೂ ಕೂಡ ತುಂಬ ಇಷ್ಟ ಆಯಿತು, ನಿಮಗೂ ಕೂಡ ಇಷ್ಟ ಆಗುತ್ತೆ, ಟ್ರೈ ಮಾಡಿ. Thank you for watching. Bye.